ನಮಸ್ಕಾರ. ಇವತ್ತು ಪುರಂದರದಾಸರ ಒಂದು ವಿಶೇಷವಾದ ಕೀರ್ತನೆಯನ್ನ ಓದೋಣ. ನಾವು ದಿನನಿತ್ಯ ಪ್ರತಿದಿನ ನಾವು ಸ್ನಾನ ಮಾಡ್ತಿರ್ತೀವಿ. ಆದ್ರೆ ಸ್ನಾನ ಯಾವ ರೀತಿ ಇರಬೇಕು ಅಂತ ಪುರಂದರದಾಸರು ತಮ್ಮ ಕೀರ್ತನೆಯಲ್ಲಿ ಹೇಳ್ತಾರೆ. ಅದು ಈ ರೀತಿ ಇದೆ. ಸ್ನಾನ ಮಾಡಿರೋ ಜ್ಞಾನ ತೀರ್ಥದಲ್ಲಿ ನಾನು ನೀನೆಂಬ ಅಹಂಕಾರವ ಬಿಟ್ಟು. ಎಷ್ಟು ಚಂದ ಹೇಳ್ತಾರೆ ನೋಡಿ. ಸ್ನಾನ ಅಂದ್ರೆ ಜ್ಞಾನ ತೀರ್ಥವೆಂಬ ಇದರಲ್ಲಿ ಸ್ನಾನ ಮಾಡ್ಬೇಕಂದ್ರೆ ನಾನು ನೀನು ಎನ್ನುವ ಅಹಂಕಾರವನ್ನು ಬಿಟ್ಟು, ಭೇದವನ್ನು ತೊರೆದು, ಅಹಂಕಾರವನ್ನು ತೊರೆದು ಜ್ಞಾನವೆನ್ನುವ ತೀರ್ಥದಲ್ಲಿ ಸ್ನಾನ ಮಾಡ್ಬೇಕಂತೆ. ಅದೇ ಉತ್ತಮವಾದ ಸ್ನಾನ ಅಂತ ದಾಸರು ಹೇಳ್ತಾರೆ. ತಂದೆ ತಾಯಿಗಳ ಸೇವೆ ಒಂದು ಸ್ನಾನ, ಬಂಧನವ ಬಿಡಿಸಲೊಂದು ಸ್ನಾನ, ಮುಂದಣ ಮಾರ್ಗ ತಿಳಿದಡೊಂದು ಸ್ನಾನ, ಇಂದಿರೇಶನ ಧ್ಯಾನವೇ ಗಂಗಾ ಸ್ನಾನ. ತಂದೆ ತಾಯಿಗಳ ಸೇವೆ ಸ್ನಾನ ಅಂತ ಇದ್ದಾರೆ. ಒಂದು ಲೌಕಿಕವಾಗಿ ನೋಡಿದಾಗ ನಮ್ಮ ಹಿರಿಯರಿಗೆ, ತಂದೆ ತಾಯಿ ಅಂದ್ರೆ ಬರೀ ತಂದೆ ತಾಯಿ ಅಂತಲ್ಲ, ನಮ್ಮ ಹಿರಿಯರಿಗೆ, ಪೂಜನೀಯರಾದವ್ರಿಗೆ ಸೇವೆ ಮಾಡುವುದೇ ಒಂದು ಸ್ನಾನ. ಮತ್ತೆ ಇನ್ನೊಂದು ತಂದೆ ತಾಯಿ ಯಾರು? ಜಗದಃ ಪಿತರ ಒಂದೇ, ಪಾರ್ವತಿಯ ಪರಮೇಶ್ವರ ಒಂದಂಗೆ. ಶೈವರಾದ್ರೆ ಶಿವ ಪಾರ್ವತಿ ಎಂಬುದು, ವೈಷ್ಣವರು ಅಂದಾಗ ನಾವು vishnu ಲಕ್ಷ್ಮಿ ಅಂತ ತಮ್ಮ ತಮ್ಮ ಭಾವಕ್ಕೆ ಬಿಟ್ಟಿದ್ದು. ಪುರುಷ ಮತ್ತೆ ಪ್ರಕೃತಿ. ಅದನ್ನ ಸಗುಣವಾಗಿ ನೋಡಿದಾಗ ನಮ್ಮ ನಮ್ಮ ರೀತಿಯಲ್ಲಿ ನೋಡ್ಕೊಳ್ತಾ ಹೋಗ್ತೀವಿ. ವೈಷ್ಣವರು ಶೈವರು ಒಂದೊಂದು ರೀತಿ. ನಾವು ನಿರ್ಗುಣವಾಗಿ ನೋಡಿದಾಗ ಪುರುಷ ಪ್ರಕೃತಿ ಅಂತ ನಾವು ತಗೊಳ್ಬೋದು. ಹೇಗೆ ತಗೊಂಡ್ರು ಕೊನೆಗೆ ತಂದೆ ತಾಯಿ ಅಂದ್ರೆ ಲೌಕಿಕವಾಗಿ ನೋಡಿದಾಗ, ಸಾಂಸಾರಿಕವಾಗಿ ನೋಡಿದಾಗ ಬಯೋಲಾಜಿಕಲ್ ಪೇರೆಂಟ್ಸ್ ಆದ್ರೆ ಇದು ಈ ರೀತಿ ಪುರುಷ ಮತ್ತೆ ಪ್ರಕೃತಿ. ಬಂಧನವ ಬಿಡಿಸಲೊಂದು ಸ್ನಾನ. ನಮಗೆ ಯಾಕೆ ಬಂಧನವನ್ನ ಬಿಡಿಸಲೊಂದು ಸ್ನಾನ? ಈ ಬಂಧನಗಳಿಂದ ಸುಖ ದುಃಖ ನೋವು ನಲಿವು ಇಂಥದೆಲ್ಲ ನಮಗೆ, ಅರಿಷಡ್ ವರ್ಗಗಳು, ಕಾಮ ಕ್ರೋಧ ಇಂಥದ್ದೆಲ್ಲ ನಮಗೆ ಹತ್ತಾ ಇರುತ್ತೆ. ಈ ರೀತಿ ನಮ್ಮ ಈ ಆತ್ಮದ ಸ್ವರೂಪವೇನಿದೆ, ಅದರ ಮೇಲೆ ಇರುವಂತಹ ಹೇರಿಕೆ ಏನಿದೆ, ಅದರಿಂದ ನಾವು ಮಲಿನವಾಗ್ತಾ ಹೋಗ್ತಿರ್ತೀವಿ ಮನಸ್ಸು. ಹಾಗಾಗಿ ಬಂಧನವನ್ನ ತೊರೆದಾಗ ನಾನು ಯಾವಾಗ ವಿಮುಕ್ತನಾಗ್ತೀನಿ, ಎಲ್ಲ ಬಂಧನಗಳಿಂದ ಕಳಿಸ್ಕೋತೀನಿ, ಆಗ ಮನಸ್ಸು ಶುದ್ಧವಾಗತ್ತೆ. ಹಾಗಾಗಿ ಮನಸ್ಸನ್ನ ನಾವು ಶುದ್ಧವಾಗಿ ಇಟ್ಕೋಬೇಕು, ಸ್ನಾನ ಮಾಡಿ ಇಟ್ಕೊಂಡಿರ್ಬೇಕು ಅದನ್ನ ಅಂತಂದ್ರೆ ಬಂಧನದಿಂದ ಕಳಚ್ಕೊಳ್ಬೇಕಂತೆ. ಯಾವ ನಾವು ಬಂಧನಕ್ಕೆ ಅಂಟ್ಕೊಂಡಿರ್ತೀವಿ, ನಮ್ಮ ಪಾಪ ಪುಣ್ಯಗಳು, ಒಳಿತು ಕೆಡುಕು ಇಂಥದ್ದೆಲ್ಲ ಮನಸ್ಸಿಗೆ ಹತ್ಕೊಂಡು ಮಲಿನವಾಗಿರುತ್ತೆ. ಬಂಧನವನ್ನ ಕಳಚ್ಕೊಂಡಾಗ ಮನಸ್ಸು ಸ್ನಾನ ಮಾಡಿರುತ್ತೆ, ಶುದ್ಧವಾಗತ್ತೆ ಅಂತ. ಮುಂದಣ ಮಾರ್ಗ ತಿಳಿದೊಡೊಂದು ಸ್ನಾನ. ಮುಂದಣ ಮಾರ್ಗ, ಮುಂದಣ ಮಾರ್ಗ ಅಂದ್ರೆ ಆತ್ಮೋನ್ನತಿಯ ಮಾರ್ಗ. ನಾನು ನನ್ನನ್ನ ಕಂಡುಕೊಳ್ಳುವಂತಹ ಮಾರ್ಗದಲ್ಲಿ ನಾನು ಯಾವಾಗ ನಡೀತೀನಿ, ಅದು ನಾನು ಅಳವಡಿಸ್ಕೊಳ್ತೀನಿ ಜೀವನದಲ್ಲಿ, ಉಪಾಸನೆಯಲ್ಲಿ ತೊಡಗ್ತೀನಿ, ಸಾಧಕನಾಗ್ತೀನಿ, ಅದೊಂದು ಸ್ನಾನ. ಯಾಕೆಂದ್ರೆ ಹಿಂದಿನ ಕರ್ಮಗಳೆಲ್ಲವೂ ಅದಕ್ಕೆ ಸಂಬಂಧಪಟ್ಟಂತಹ ಪಾಪ ಪುಣ್ಯಗಳೆಲ್ಲವೂ ತೊಳೆದು ಹೋಗುತ್ತೆ. ನಾವು ಯಾಗ ಯಾವಾಗ ಯೋಗ ಮಾರ್ಗದಲ್ಲಿ ನಡೀತೀವಿ, ಭಗವಂತನ ಸಾಕ್ಷಾತ್ಕಾರ, ಆತ್ಮ ಸಾಕ್ಷಾತ್ಕಾರ, ನಿರ್ವಾಣ, ಶೂನ್ಯ ಸಂಪಾದನೆ, ಏನ್ ಬೇಕಾದ್ರೂ ಕರಿಬೋದು ಅದನ್ನ. ಅದು ಅವರವರ ಮಾರ್ಗಕ್ಕೆ ಬಿಟ್ಟಿದ್ದು. ಆದ ಯಾವಾಗ ಅಂತಹ ಒಂದು ಮಾರ್ಗದಲ್ಲಿ ನಡೀತೀವಿ, ಗುರುವಿಂದ ನಾವು ದ್ವಿಜನಾಗ್ತೀವಿ, ದೀಕ್ಷೆಯನ್ನ ಪಡೆದು ಹೊಸಬನಾಗಿ ಮತ್ತೆ ಎಲ್ಲ ಝೀರೋ ಇಂದ ಶುರು ಮಾಡೋದ್ರಿಂದ ಹಳೆದನ್ನ ಕಳ್ಸ್ಕೊಳ್ತೀವಿ. ಹಳೆಯದೆನ್ನುವ ಕೊಳಕೇನಿದೆ ಅದನ್ನ ಈ ಮಾರ್ಗ ಏನಿದೆ ಮುಂದಣ ಮಾರ್ಗ ಅದನ್ನು ತೊಳೆದು ಹಾಕತ್ತೆ. ಹಾಗಾಗಿ ಮಾರ್ಗದಲ್ಲಿ ನಡೆಯುವುದೊಂದು ರೀತಿ ಸ್ನಾನ ಅಂತ ದಾಸರು ಹೇಳ್ತಾ ಇದಾರೆ. ಇಂದಿರೇಶನ ಧ್ಯಾನವೇ ಗಂಗಾ ಸ್ನಾನ. ಭಗವಂತನ ಧ್ಯಾನ ಏನಿದೆ ಅದೇ ನಿಜವಾದ ಗಂಗಾ ಸ್ನಾನ, ಅದಕ್ಕಿಂತ ಪವಿತ್ರವಾದ ಸ್ನಾನ ಇನ್ನೊಂದಿಲ್ಲ ಅಂತ ದಾಸರು ಹೇಳ್ತಾರೆ. ಪರರ ನಿಂದಿಸದಿರುವುದು ಒಂದು ಸ್ನಾನ. ಇನ್ನೊಬ್ಬರು ನಿಂದಿಸ್ಕೊಂಡು ಅವನ್ ಸರಿಗಿಲ್ಲ ಇವನ್ ಸರಿಗಿಲ್ಲ ಅಂತ ಅನ್ತಿರ್ತೀವಿ. ಹೇಗೆ ಕಬೀರ್ ದಾಸರು ಅಂತಾರೆ, ಪ್ರಪಂಚ ಕೆಟ್ಟವನ್ನ ಅಂತ ಹುಡ್ಕೋದಕ್ ಹೋದ್ರಂತೆ ಯಾರು ಅಂತ, ಇಲ್ಲೂ ಸಿಗ್ಲಿಲ್ವಂತೆ. ತನ್ನಲ್ಲಿ ತಾನು ಹುಡ್ಕೊಂಡ್ರಂತೆ, ತನಗಿಂತ ಕೆಟ್ಟವನು ಇನ್ನೊಬ್ಬ ಇರ್ಲಿಲ್ವಂತೆ ಕಬೀರ್ ದಾಸರು ಹೇಳೋದು. ಹಾಗಾಗಿ ನಾವು ಇನ್ನೊಬ್ಬರ ನ್ಯೂನ್ಯತೆಗಳನ್ನ, ಇನ್ನೊಬ್ಬರ ಸೋಲುಗಳನ್ನ, ತಪ್ಪುಗಳನ್ನೇ ನಾವು ಪ್ರಶ್ನೆ ಮಾಡ್ತಿರ್ತೀವಿ, ಟೀಕಿಸ್ತಿರ್ತೀವಿ. ಆದ್ರೆ ನಮ್ ತಪ್ಪುಗಳ ವಿಷಯಕ್ಕೆ ಬಂದಾಗ ಯಾರು ತಪ್ಪೇ ಮಾಡಿಲ್ವಾ ಅಂತ ಅಂದ್ಬಿಡ್ತೀವಿ. ಅದೇ ಇನ್ನೊಬ್ಬ ತಪ್ಪು ಮಾಡಿದಾಗ ಅದನ್ನ ನಾವು ಅಪ್ಲೈ ಮಾಡಲ್ಲ. ಹೌದು, ಎಲ್ರು ತಪ್ಪು ಮಾಡ್ತಾರೆ, ಈ ತರ ತಪ್ಪು ಮಾಡಿದ್ದಾನೆ ಅಂತ ಅವನ್ನ ಕ್ಷಮಿಸಕ್ ಹೋಗಲ್ಲ. ನಾವು ತಪ್ಪು ಮಾಡಿದಾಗ ಯಾರೇನ್ ತಪ್ಪೇ ಮಾಡಲ್ವಾ ಅಂತ ನಮ್ಗೊಂದು ನೆಪ ಬೇಕಾಗತ್ತೆ, ಒಂದು ಎಕ್ಸ್ಕ್ಯೂಸ್ ಬೇಕಾಗತ್ತೆ. ನಾವು ಮಾಡಿದ ನಾವು ಟು ಎರ್ is human ಅಂತಾರಲ್ಲ, ತಪ್ಪು ಮಾಡೋದು ಸಹಜ ಕಣೋ ಅಂತ, ಅದು ನಮಗೆ ಮಾತ್ರ ಅಪ್ಲೈ ಮಾಡ್ಕೋತೀವಿ, ಇನ್ನೊಬ್ರಿಗೆ ಅಪ್ಲೈ ಮಾಡಲ್ಲ. ಯಾವಾಗ ಅದನ್ನ ಅಪ್ಲೈ ಮಾಡ್ತೀವಿ, ಪರರನ್ನ ನಿಂದಿಸೋ ತಪ್ಪುತ್ತೆ. ನಿಂದಿಸೋದ್ರಿಂದ ದ್ವೇಷ ಹುಟ್ಟುತ್ತೆ. ಒಬ್ಬನ ಜಡ್ಜ್ ಮಾಡ್ತೀವಿ, ಆತನು ನಮ್ಮನ್ನ ಜಡ್ಜ್ ಮಾಡ್ತಾನೆ. ಒಂದು ಹಗೆತನದ ವಾತಾವರಣ ನಿಂದನೆಯಿಂದ ಮೂಡುತ್ತೆ. ನನ್ನಲ್ಲಿ ಶ್ರೇಷ್ಠ ಭಾವ ಮೂಡುತ್ತೆ, ನಾನೇ ಸರಿ ಅವನ್ ತಪ್ಪು, ಈ ರೀತಿ ಶ್ರೇಷ್ಠ ಭಾವ ಇನ್ನೊಬ್ಬರ ಮೇಲೆ ಕೀಳರಿಮೆ ಎಲ್ಲ ಮೂಡ್ತಾ ಹೋಗುತ್ತೆ. ಇಂಥ ಭಾವನೆಗಳಿಂದ ತಪ್ಪಿಸ್ಕೋಬೇಕು ಅಂದ್ರೆ ಪರರನ್ನ ನಿಂದಿಸುವುದು ಬಿಡಬೇಕು. ಆಗ ತಾನಾಗೆ ಹಗೆತನವೆನ್ನುವ ಕೊಳೆ ನಮ್ಮ ಮೈ ಮೇಲೆ ಏನಿರುತ್ತೆ, ನಾನೇ ಶ್ರೇಷ್ಠ ಎನ್ನುವಂತಹ ಕೊಳೆ ನಮ್ಮಲ್ಲಿ ಏನಿರುತ್ತೆ, ಅಂಥದ್ದು ಪರನಿಂದನೆಯನ್ನ ಬಿಡೋದ್ರಿಂದ ನಮಗೆ ಅದು ನಮ್ಮ ಮನಸ್ಸು ಶುದ್ಧವಾಗತ್ತೆ. ಹಾಗೆ ಅದೂ ಒಂದು ರೀತಿ ಸ್ನಾನ. ನನ್ನ ಹಲವಾರು ರೀತಿ ಮ ಮೈಲಿಗೆ ಮಲಿನಗಳು ನಮ್ಮ ಮೇಲೆ, ನನ್ನ ಮನಸ್ಸಿನ ಮೇಲೆ, ಬುದ್ಧಿಯ ಮೇಲೆ, ಅಹಂಕಾರದ ಮೇಲೆ, ಅವೇ ದೊಡ್ಡ ಫಸ್ಟ್ ಆಫ್ ಆಲ್ ಮಲಿನತೆ. ಅದನ್ನ ತೊಳೆಯೋಕೆ ಮುಂಚೆ ಮೊದಲು ಇಂಥವನ್ನ ಶುದ್ಧಿ ಮಾಡ್ಬೇಕಲ್ಲ. ಹಾಗಾಗಿ ಇಂಥ ಒಂದು ಮನಸ್ಸು, ಬುದ್ಧಿ ಮತ್ತು ಅಹಂಕಾರವನ್ನು ಮೊದಲು ಶುಚಿಗೊಳಿಸಿ ತದನಂತರ ಅದನ್ನೂ ಮೀರುವಂತಹ ಪ್ರಯತ್ನ ಆಗಬೇಕು. ಅದು ಮುಂದೆ ಕೀರ್ತನೆಯಲ್ಲಿ ದಾಸರದನ್ನು ಹೇಳ್ತಾರೆ. ಪರರ ಒಡವೆಯ ಅಪಹರಿಸಿದರೆ ಒಂದು ಸ್ನಾನ. ಇನ್ನೊಬ್ಬರ ಆಸ್ತಿಯನ್ನ ನಾವು ಲಂಪಟತನದಿಂದ ಅದನ್ನ ದೋಚಬಾರ್ದು. ಯಾಕಂದ್ರೆ ಈಶಾವಾಸ್ಯಮಿದಂ ಸರ್ವಂ ಯಃಕಿಂತ ಜಗತ್ಯಾಂ ಜಗತ್ ತೇನ ತೆಕ್ತೇನ ಭುಂಜೀತ ಮಾಗೃಧ ಕಸ್ಯ ಸ್ವಿದ್ದನಂ ಅಂತ ಈಶೋಪನಿಷತ್ತು ಹೇಳುತ್ತಂದ್ರೆ ಎಲ್ಲವೂ ಭಗನ್ ಭಗವಂತನದ್ದೇ, ಇದು ನನ್ನದೇನೂ ಇಲ್ಲ. ಹಾಗಾಗಿ ಇನ್ನೊಬ್ಬರ ವಸ್ತುವಿನ ಮೇಲೆ, ಇನ್ನೊಬ್ಬರ ದುಡಿಮೆಯ ಮೇಲೆ ಕಣ್ಣು ಹಾಕ್ಬೇಡ, ನಿನ್ನ ನೀನು ತೃಪ್ತನಾಗಿರುವಂತ ಈಶೋಪನಿಷತ್ ಕೂಡ ಹೇಳುತ್ತೆ.
ಈವರಾರ್ ಕೊಳುವರಾರ್ ಎಲ್ಲರೂ ಒಂದಾಗಿರಲು ನೈವೇದ್ಯವಾಗಿ ನೀ ಮಂಕುತಿಮ್ಮ ಅಂತ ಗುಂಡಪ್ಪ ಅದನ್ನೇ ಕಗ್ಗದಲ್ಲಿ ಹೇಳಿದ್ದು. ಜೀವನವದೊಂದು ಪರಮೈಶ್ವರ್ಯ ಬ್ರಹ್ಮನದು, ಇದೆಲ್ಲವೂ ಒಂದೇ. ಜೀವನವದೊಂದು ಪರಮೈಶ್ವರ್ಯ ಬ್ರಹ್ಮನದು, ಸೇವೆ ಎನ್ನದು ಊರ್ಜಿತಂಗೊಳಿಸುವರೆಲ್ಲ ಸಗ, ಈವರಾರ್ ಕೊಳುವರಾರ್ ಎಲ್ಲರೂ ಒಂದಾಗಿರಲು ನೈವೇದ್ಯವಾಗಿ ನೀ ಮಂಕುತಿಮ್ಮ ಅಂತ. ಇವೆಲ್ಲವೂ ಅವಂದೇ ಮೇಲೆ ನಾನು ನಿಮಿತ್ತ ಮಾತ್ರ. ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅಂತ ದಾಸರು ಅದಕ್ಕೆ ಹೇಳಿದ್ರು. ಎಲ್ಲರೂ ಕೊನೆಗೆ ಅದನ್ನೇ ಹೇಳ್ತಾರೆ ನೋಡಿ. ನಾವು ಇನ್ನೊಬ್ಬರನ್ನ ನೋಡಿ ಅಸೂಯೆ ಪಡಬಾರ್ದು, ಅದನ್ನ ಪ್ರೇರಣೆಗೊಳ್ಳಬಹುದು. ಒಬ್ಬ ನನಗಿಂತ ಹೆಚ್ಚು ದುಡಿತಾ ಇದ್ದಾನೆ ಅಥವಾ ನನಗಿಂತ ಆರೋಗ್ಯವಾಗಿದ್ದಾನೆ, ನನಗಿಂತ ಉನ್ನತವಾಗಿದ್ದಾನೆ ಅಂದ್ರೆ ಅಲ್ಲಿಂದ ಪ್ರೇರಣೆ ಪಡೆಯಬಹುದೇ ಹೊರತು ಅದನ್ನ ನೋಡಿ ನಾವು ಅಸೂಯೆ ಪಡಬಾರ್ದು, ದ್ವೇಷ ಪಡಬಾರ್ದು, ಅವನಿಂದ ಕಿತ್ಕೊಳ್ಳೋದಕ್ಕೆ ನೋಡಬಾರ್ದು. ಆ ಸಾಮಾನ್ಯವಾಗಿ ನೋಡ್ತೀವಿ, ಎಲ್ಲರ ಮನಸ್ಥಿತಿ ಇರುತ್ತೆ ಕೆಲವರದು. ದೊಡ್ಡ ಮನೇಲಿ ಯಾರ ತಲೆ ಹೊಡೆದು ಮನೆ ಕಟ್ಟದ್ನು ಅಂತಂದ್ರೆ ತನಗೆ ಆ ಅಷ್ಟು ದೊಡ್ಡ ಮನೆ ಕಟ್ಟಕ್ ಶಕ್ತಿ ಇಲ್ಲದ್ರಿಂದ ಅವ್ನು ನಿಯತ್ತಾಗಿ ದುಡಿಯೋಕ್ ಸಾಧ್ಯನೇ ಇಲ್ಲ, ಅವನು ಮೋಸದಾರಿಲಿ ಹೋಗಿರ್ಬೇಕು, ಕಳ್ಳದಾರಿಲಿ ಹೋಗಿರ್ಬೇಕು ಅಂತ ಅಂದ್ಬಿಟ್ಟು ಅದನ್ನ ಇದು ಮಾಡ್ಬಿಡ್ತೀವಿ. ಆದ್ರೆ ನಾವು ಯೋಚನೆ ಮಾಡಲ್ಲ, ಅವನ ಶ್ರಮಕ್ಕೆ ಅವನಿಗೆ ಫಲ ಸಿಕ್ಕಿದೆ, ನನ್ನ ಶ್ರಮಕ್ಕೆ ನನಗೆ ಸಿಕ್ತಿದೆ, ಮುಂದೆಲ್ಲ ಅಂದ್ರೆ ನಾನು ಕೂಡ ಅದಾಗಬಹುದು ಅಂತ ಯೋಚನೆ ಮಾಡಲ್ಲ. ನಾವು ನಿಂದಿಸ್ತೀವಿ, ಅವನು ತಲೆ ಹೊಡೆದೆ ಅವನು ಸಂಪಾದನೆ ಮಾಡಿರ್ಬೇಕು ಅಂತ. ಮನುಷ್ಯ ನಿಯತ್ತಾಗಿ ದುಡಿಯಕ್ ಸಾಧ್ಯನೇ ಇಲ್ಲ ಅನ್ನೋ ಮಟ್ಟಿಗೆ ಒಂದು ಫಾಲ್ಸ್ ಥಿಯರಿ ಮಾಡ್ಕೊಂಡು ನಮ್ಮನ್ನ ನಾವು ಬಡವರಾಗಿದ್ದಾಗ ಅದರಲ್ಲೇ ಸಂತೋಷ ಪಟ್ಕೊಂಡು ಶ್ರೀಮಂತನ ತೆಗೆದುಕೊಂಡು ಬದುಕೋದಕ್ಕೆ ನಾವು ಇಷ್ಟಪಡ್ತೀವಿ. ಅದಂತರ ಕಮ್ಯುನಿಸಂನ ಬಂಡವಾಳ ಅನ್ಬೋದು ಆ ಥಿಯರಿ. ಹಾಗೆ ಯಾಕದನ್ನ ಹೇಳ್ತೀನಿ, ನಾವು ಯಾವಾಗ ಪರರ ಆಸ್ತಿಯನ್ನ ಪರರ ಉನ್ನತಿಯನ್ನ ಸಹಿಸ್ತೀವೋ ಅದನ್ನ ನೋಡಿ ಖುಷಿ ಪಟ್ಟಿಲ್ಲ ಪರವಾಗಿಲ್ಲ, ಅದು ಅವನ ಶ್ರಮಕ್ಕೆ ಅದು ಬಿಟ್ಟಿದ್ದು, ನನ್ನ ಶ್ರಮಕ್ಕೆ ನನಗೆ ಅಂತ ಅಂದಾಗ, ಪರರ ನಿಂದನೆಯನ್ನ ತೊರೆದಾಗ, ಇನ್ನೊಬ್ಬರ ಆಸ್ತಿ ಅವನು ದುಡ್ದಿದ್ದು ನಂದು ನಾನ್ ದುಡ್ದಿದ್ದು ಅಂತ ತೃಪ್ತಿ ಪಡ್ತೀವೋ ಆಗ ಇನ್ನೊಬ್ಬ ಕಿತ್ಕೊಳ್ಳೋದಕ್ಕೆ ಹೋಗೋದಿಲ್ಲ, ಮತ್ತೆ ಇನ್ನೊಬ್ಬನ ನಿನ್ಸೋಕ್ ಹೋಗಲ್ಲ, ಇನ್ನೊಬ್ಬನ ನಾವು ಅಸೂಯೆ ಪಡಲ್ಲ. ಯಾವಾಗ ಇಂಥವೆಲ್ಲ ಪಡೋದಿಲ್ಲ, ನಮ್ಮ ಕಾಮ ಕ್ರೋಧಾದಿಗಳೆಲ್ಲ ತಾನಾಗೆ ಕಡಿಮೆ ಆಗತ್ತೆ. ಆಗ ಮತ್ತೆ ಮನಸ್ಸು ಅಂತಹ ಸ್ನಾನದಿಂದ ಮತ್ತೆ ಶುಚಿವಾಗತ್ತೆ, ಶುಚಿಯಾಗತ್ತೆ ಅಂತ ಒಂದು ಭಾವ. ಪರತತ್ವ ತಿಳಿಕೊಂಡರೆ ಗಂಗಾ ಸ್ನಾನ. ಗಂಗಾ ಸ್ನಾನ ಅಂದ್ರೆ ಹೇಗೆ ಅಲ್ಲಿ ಭಗವಂತನ ಧ್ಯಾನ ಅಂದ್ರು, ಮೊದಲು ಧ್ಯಾನಕ್ಕೆ ತೊಡಗ್ತೀವಿ, ಅವನನ್ನು ಅವನನ್ನೇ ಸ್ಮರಿಸ್ತಾ ಇರ್ತೀವಿ, ಭಗವಂತನೇ ಎಲ್ಲ, ಅವನಿಂದನೇ ಎಲ್ಲ ಆಗೋದು ಅಂತ ಸ್ಮರಿಸ್ತಿರ್ತೀವಿ. ಯಾವಾಗ ಈ ರೀತಿ ಸ್ನಾನಗಳೆಲ್ಲ ಮಾಡ್ತಾ ಬರ್ತೀವಿ, ಪರನಿಂದನೆಯನ್ನ ಬಿಡ್ತೀವಿ, ಇನ್ನೊಬ್ಬರ ಆಸ್ತಿ ಮೇಲೆ ಕಣ್ಣು ಹಾಕೋದನ್ನ ಬಿಡ್ತೀವಿ, ಈ ರೀತಿ ಮನಸ್ಸು ತಿಳಿಯಾಗ್ತಾ ಬಂದಾಗ ಪರತತ್ವ ತಿಳಿಕೊಂಡರೆ ಗಂಗಾ ಸ್ನಾನ. ಯಾವಾಗೊಂದು ಒಂದು ಮನಸ್ಸು ಹದವಾಗಿರುತ್ತೆ, ಪರತತ್ವವನ್ನ ನನ್ ನಮಗೆ ಕಣ್ಣಿಗೆ ಕಾಣುವುದರ ಹೊರತಾಗಿ ಮತ್ತೊಂದಿದೆ, ಅದನ್ನ ತಿಳ್ಕೋಬೇಕು ಅಂತ ಒಂದು ಜಿಜ್ಞಾಸೆ ಮೂಡುತ್ತೆ. ಆಗ ಪರತತ್ವವನ್ನು ತಿಳ್ಕೊಳಕ್ ಹೋಗ್ತೀವಿ. ಹೇಗೆ ಮುಂದಣ ಮಾರ್ಗವನ್ನ ಅಂತ ಹೇಳಿದ್ರು, ಮುಂದಣ ಮಾರ್ಗವನ್ನ ತಿಳಿದು ಭಗವಂತನ ಧ್ಯಾನದಲ್ಲೇ ಇದ್ದು ಪರತತ್ವ ಏನಿದೆ ಅದನ್ನ ತಿಳ್ಕೊಳ್ಳೋ ಪ್ರಯತ್ನ ಪಟ್ಟ ಅದು ಒಂದು ರೀತಿ ಸ್ನಾನ. ಯಾಕೆಂದ್ರೆ ನಮ್ಮ ಮನಸ್ಸು ಬುದ್ಧಿ ಅಹಂಕಾರವನ್ನ ಮೀರೋದಕ್ಕೆ ಅದು ಸಹಾಯ ಮಾಡುತ್ತೆ. ಆಗ ಆತ್ಮದ ಮೇಲೆ ಹೇರಿಕೆಯಾದಂತಹ ಗುಣಲಕ್ಷಣಗಳೇನಿದೆ ಅದನ್ನ ತಾಮಸ ಗುಣವಿರಬಹುದು, ಅಹಂಕಾರ ಇರಬಹುದು, ಈ ರೀತಿ ಎಲ್ಲ ತೊಳಿತಾ ಹೋಗೋದ್ರಿಂದ ಇವೆಲ್ಲವೂ ಸ್ನಾನ ಅಂತ ದಾಸರು ಹೇಳ್ತಾರೆ.
ತನ್ನೊಳು ತಾನೇ ತಿಳಿದರೊಂದು ಸ್ನಾನ, ಅದಕ್ಕಿಂತ ಸ್ನಾನ ನಿಲ್ಲಂತೆ. ತನ್ನಂತಾನು ತಿಳ್ಕೊಬೇಕಂತೆ. ಅಲ್ಲಿ ಅವತ್ತಲ್ಲಿ ಏನಾಯ್ತು, ಇವತ್ತಿಲ್ಲೇನಾಯ್ತು, ಟಿವಿಲಿ ನಮ್ಗೆ ಅನವಶ್ಯಕ ಇರುವಂತಹ ಸುದ್ದಿಗಳನ್ನ ನೋಡ್ಕೊಂಡು ನಾವು ಕೂತ್ಬಿಡ್ತೀವಿ. ಇನ್ನೊಬ್ಬರ ಬ ಬಗ್ಗೆ ಮಾತಾಡ್ತೀವಿ, ಇನ್ನೊಬ್ಬನ ಸಂಬಳ ಎಷ್ಟು ಅಂತ ಯೋಚನೆ ಮಾಡ್ತೀವಿ, ಇನ್ನೊಬ್ಬರ ಬಗ್ಗೆನೇ ನಾವು ಯೋಚನೆ ಮಾಡ್ತಿರ್ತೀವಿ. ತನ್ನಂತಾನು ತಿಳ್ಕೊಳಕ್ ಯೋಚನೆ ಮಾಡಲ್ಲ. ಮನುಷ್ಯ ಸರ್ವಜ್ಞ ಅಂದ್ರೆ ಎಲ್ಲವನ್ನೂ ತಿಳಿದವನು ಅಂತಲ್ಲ, ಯಾವುದನ್ನ ತಿಳಿಯಬೇಕು ಅದನ್ನು ತಿಳಿದವನು ಅಂತ. ಸರ್ವಜ್ಞ ಎಲ್ಲವನ್ನೂ ತಿಳಿದವನು ಅಂತಲ್ಲ. ಆಲ್ ನೋಯಿಂಗ್ ಅವನೊಬ್ಬನೇ, ಭಗವಂತ ಒಬ್ಬನೇ. ನಾವು ನಮ್ಮನ್ನ ತಿಳಿದವರು ಅಂತ. ನಮ್ಮನ್ನ ತಿಳಿದ್ರೆ ಎಲ್ಲವನ್ನೂ ತಿಳಿದಂಗೆ. ಯಾಕೆ ಅಂದ್ರೆ ಅಷ್ಟಾವಕ್ರ ಒಂದು ಚೆನ್ನಾಗಿ ಹೇಳ್ತಾನೆ ಅಷ್ಟಾವಕ್ರ ಗೀತೆಯಲ್ಲಿ, ಬಟ್ಟೆಯನ್ನ ಒಂದು ನಾವು ಬಿಡಿಸ್ತಾ ಹೋದ್ರೆ ಹೇಗೆ ಕೊನೆಗೆ ನೂಲು ಸಿಗುತ್ತೋ ಅದೇ ರೀತಿ ಇಡೀ ಸೃಷ್ಟಿಯನ್ನ ಬಿಡಿಸ್ತಾ ಹೋದ್ರೆ ನಿನ್ನ ನೀನೇ ಸಿಗ್ತೀಯ ಅಂತ ಅಷ್ಟಾವಕ್ರ ಹೇಳ್ತಾನೆ. ಇಡೀ ಆ ಒಂದು ಬಟ್ಟೆಯಲ್ಲಿ ನೂಲು, ಆ ನೂಲಿಲ್ಲದೆ ಇಡೀ ಬಟ್ಟೆಯ ಅಸ್ತಿತ್ವವೇ ಇಲ್ಲ. ಒಂದೊಂದು ನೂಲು ಸೇರಿ ಅದು ಬಟ್ಟೆ ಆಗಿರುತ್ತೆ. ಹಾಗೆ ನಾವು ಒಬ್ಬೊಬ್ಬರು ಸೇರಿ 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 ಇಡೀ ಸೃಷ್ಟಿಯೇ ಆಗಿದ್ದೇವೆ. ಆ ನಮ್ಮನ್ನ ತಿಳ್ಕೊಂಡು ಇಡೀ ಸೃಷ್ಟಿಯನ್ನೇ ತಿಳ್ಕೊಂಡ ಹಾಗೆ, ಹಾಗೆ ಇಡೀ ಪ್ರಪಂಚವನ್ನ ತಿಳ್ಕೊಳಕ್ ಹೋಗೋದು ಒಂದು ಬಗೆ ಆದ್ರೆ ನಮ್ಮನ್ನ ತಿಳ್ಕೊಳ್ಳೋದು ಒಂದು ಬಗೆ. ಅದಕ್ಕೂ ಮಿತಿ ಇಲ್ಲ, ಅದು ಅಮಿತವಾದಂತಹ ಜ್ಞಾನ. ತನ್ನಂತಾನು ತಿಳ್ಕೊಳ್ಳೋದು ಅಮಿತವಾದ ಜ್ಞಾನ, ಅದಲ್ಲಿಗೆ ಎಂಡಾಗ್ಬಿಡಲ್ಲ. ಎಲ್ರು ಈ ಸೋಕಾಲ್ಡ್ ಸ್ವಾಮೀಜಿಗಳೆಲ್ಲ ಕೂತಿರ್ತಾರೆ, ನಿಮ್ಮನ್ನು ತಿಳ್ಕೊಳ್ಳೋ ಎನ್ಲೈಟ್ಮೆಂಟ್ ಅಂತ. ಅದು ಅಲ್ಲಿಗೆ ನಿಲ್ಲೋದಿಲ್ಲ. ನಮ್ಮನ್ನ ತಿಳ್ಕೊಳಕ್ ಹೋದಾಗ ನಾವು ಹೊಸದಾಗಿ ಆಗಿನ್ನೂ ಪರಿಚಯ ಆಗಿರ್ತೀವಿ. ನಮ್ಮ ನಿಜ ಸ್ವರೂಪ ಏನಿರುತ್ತೆ, ಸತ್ ಚಿತ್ ಆನಂದ ಸ್ವರೂಪವೇನಿರುತ್ತೆ, ಅದಿಷ್ಟು ದಿನ ಅದ್ರ ಕಡೆ ಗಮನ ಕೊಟ್ಟಿರಲ್ಲ. ಯಾವಾಗ ಅದು ಪರಿಚಯ ಆಗತ್ತೆ ಅದನ್ನ ಮತ್ತೆ ನಾವು ಒಳಗಡೆ ಹುಡುಕೊಳ್ತಾ ಹೋಗ್ತೀವಿ. ಇದೇನಪ್ಪ ಹೊಸದಾಗಿದೆಯಲ್ಲ, ಹೊಸದಾಗಿ ಉಸಿರಾಡ್ತಿರ್ತೀವಿ, ಹೊಸದಾಗಿ ನೋಡ್ತಿರ್ತೀವಿ, ಹೊಸದಾಗಿ ಊಟ ಮಾಡ್ತಿರ್ತೀವಿ, ಎಲ್ಲವೂ ಹೊಸದಾಗಿರುತ್ತೆ. ಹಾಗಾಗಿ ಪ್ರತಿ ಕ್ಷಣವೂ ಮತ್ತೆ ಅವನಿಗೆಲ್ಲವೂ ಹೊಸ ಹೊಸ ಅನುಭವವನ್ನ ಕೊಡ್ತಿರುತ್ತೆ. ಆಗ it is beyond enlightenment ಅಂದಾನೆ ಓಶೋ. ತನ್ನಂತಾನು ತಿಳ್ಕೊಳ್ಳೋದು ಅಂತ್ಯ ಅಲ್ಲ, ಅದೊಂದು ಹೊಸ ಅಧ್ಯಾಯ, ಹೊಸ ಆರಂಭ. ಅದು ಮತ್ತೆ ಅದು ಎಲ್ಲರನ್ನೂ ಒಳಗೊ ಒಳಗೊಂಡಿರುವಂತಹ ಹೊಸ ಜೀವನ, ಹೊಸ ಪ್ರಪಂಚ. ಹಾಗೆ ಅದೊಂದು ರೀತಿ ಯಾವತ್ತೂ ಡೆಸ್ಟಿನೇಷನ್ ಅಲ್ಲ, ಅದು ನಿಜವಾದ ಒಂದು ಹೊಸ ಜೀವನ ಅಂತ ಹೇಳ್ಬೋದು. ಹಾಗೆ ಅಂಥದನ್ನು ತಿಳಿಬೇಕು. ತನ್ನೊಳ ತಾನು ತಿಳಿದರೆ ಸ್ನಾನ, ಅದಕ್ಕಿಂತ ಸ್ನಾನ ಇನ್ನೊಂದಿಲ್ಲ. ನಮ್ಮನ್ನು ನಾವು ತಿಳಿಬೇಕು. ಅನ್ಯಾಯ ನುಡಿಯದಿದ್ದರೆ ಒಂದು ಸ್ನಾನ. ನಾವು ಇನ್ನೊಬ್ಬರಿಗೆ ಸುಳ್ಳು ಹೇಳೋದು, ಅವನಿಗೆ ಹಾನಿ ಆಗೋ ರೀತಿ ಮಾಡೋದು, ಇಂಥವೆಲ್ಲ ಮಾಡದೇ ಇದ್ರೆ ಸ್ನಾನ ಅಂತ ದಾಸರು ಹೇಳ್ತಾರೆ. ಅನ್ಯಾಯ ಮಾಡದಿರಲು ಒಂದು ಸ್ನಾನ. ಒಂದು ಅನ್ಯಾಯವನ್ನು ನುಡಿಬಾರ್ದು, ಅನ್ಯಾಯವನ್ನ ಮಾಡಬಾರ್ದು ಅಂತಾರೆ. ಯಾವ ನಾವು ಅನ್ಯಾಯವನ್ನು ನುಡಿಯೋದಿಲ್ಲ, ಅನ್ಯಾಯವನ್ನು ಮಾಡೋದಿಲ್ಲ, ಅನ್ಯಾಯವನ್ನ ಯೋಚನೆ ಕೂಡ ಮಾಡೋದಿಲ್ಲ, ಆಗ ತಾನಾಗೆ ನಾವು ತಾಮಸ ಗುಣದಿಂದ ಸಾತ್ವಿಕವಾದ ಗುಣದ ಕಡೆಗೆ ನಾವು ಹೋಗೋದಕ್ಕೆ ಸಾಧ್ಯ. ಯಾವಾಗ ಅದು ಸಾಧ್ಯ ಆಗತ್ತಾಗ ಭಗವಂತನ ಸೇರೋದಕ್ಕೂ ಸಾಧ್ಯ, ನಮ್ಮನ್ನು ನಾವು ತಿಳಿಯೋದಕ್ಕೆ ಪ್ರಯತ್ನ ಪಡೋದಕ್ಕೂ ಅದು ಸಾಧ್ಯ ಆಗುತ್ತೆ. ಚೆನ್ನಾಗಿ ಹರಿಯ ನೆನೆಯ ಗಂಗಾ ಸ್ನಾನ. ಭಗವಂತನನ್ನ ನೆನೆಯೋದ್ ಬಿಟ್ಟು ಇನ್ಯಾವುದೂ ಗಂಗಾ ಸ್ನಾನ ಅಲ್ವೇ ಅಲ್ಲ ದಾಸರ ಪ್ರಕಾರ ಮತ್ತೆ ಎಲ್ಲರ ಪ್ರಕಾರ ಕೂಡ. ಭಗವಂತನ ಸಾನ್ನಿಧ್ಯ, ಭಗವಂತನ ಧ್ಯಾನ, ಭಗವಂತನ ಉಪಾಸನೆ, ಭಗವಂತನಲ್ಲೇ ನೆಲೆಗೊಳ್ಳುವುದು, ಭಗವಂತನಲ್ಲಿ ನಿರ್ವಾಣ ಹೊಂದುವುದು, ಅವನಲ್ಲೇ ವಿಲೀನವಾಗುವುದು, ಏನ್ ಬೇಕಾದ್ರೂ ಕರಿಬೋದು ಅದನ್ನ. ಅದೇ ಅದಕ್ಕಿಂತ ಅದ್ಭುತವಾದ ಸ್ನಾನ ಇನ್ನೊಂದಿಲ್ಲ. ಯಾಕೆಂದ್ರೆ ಹಲವು ಜನ್ಮ ಜನ್ಮಾಂತರಗಳ ಕೊಳಕು ನಮ್ಮ ಮೇಲಿದೆ.
ಅದು ನಾವು ಮತ್ತೆ ಭಗವಂತನಲ್ಲೇ ಲೀನವಾದಾಗ ಹಳೆಯ ಜನ್ಮಗಳದೆಲ್ಲ ಏನ್ ನಮ್ಗೆ ಅಂಟ್ಕೊಂಡಿರುತ್ತೆ, ಪಾಪ ಪುಣ್ಯ ಕರ್ಮಗಳು, ಮತ್ತೊಂದು ಮಗದೊಂದು ಸಂಸ್ಕಾರ, ಇವೆಲ್ಲ ತೊಳೆದು ಹೋಗ್ಬಿಡುತ್ತೆ. ಮತ್ತೆ ನಾವು ಹುಟ್ಟು ಬರೋದಿಲ್ಲ, ಅಷ್ಟು ಶುಚಿಯಾಗ್ಬಿಡ್ತೀವಿ. ಹಾಗಾಗಿ ಅದೇ ಗಂಗಾ ಸ್ನಾನ. ಮತ್ತು ಅದಕ್ಕಿಂತ ಇನ್ನೊಂದು ಶ್ರೇಷ್ಠವಾದ ಸ್ನಾನ ಎಂಬುದಕ್ಕೆ ಸಾಧ್ಯವೇ ಇಲ್ಲ. ಅತ್ತೆ ಮಾವರ ಸೇವೆಯ ಒಂದು ಸ್ನಾನ. ಅಲ್ಲಿ ಹೇಗೆ ತಂದೆ ತಾಯಿ ಅಂತಂದಾಗ ಪುರುಷ ಮತ್ತೆ ಪ್ರಕೃತಿ ಅಂತ ಹೇಳಿದ್ವು, ಇಲ್ಲಿ ಅತ್ತೆ ಮಾವ ಅಂದ್ರೆ ಒಂದು ಹೆಣ್ಣು ಕೊಟ್ಟ ಅತ್ತೆ ಮಾವ, ಗಂಡು ಕೊಟ್ಟ ಅತ್ತೆ ಮಾವನೂ ಆಗ್ಬಹುದು. ಇನ್ನೊಂದು ಉಪಾಸನೆಯ ವಿಷಯಕ್ಕೆ ಬಂದಾಗ ಅತ್ತೆ ಮಾವ ಅಂದ್ರೆ ನಾದ ಮತ್ತೆ ಬೆಳಕು. ಇದೇ ನಮಗೆ ಆ ಅತ್ತೆ ಮಾವ. ಸೇವೆ ಅಂತಂದ ತಕ್ಷಣ ಅದು ಸರ್ವಿಂಗ್ ಅಂತಲ್ಲ, ಸೇವೆ ಅಂದ್ರೆ ಸೇವನೆ ಅಂತ. ಹೇಗೆ ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡೋ Hari ಅಂತ ದಾಸರು ಹೇಳಿದ್ರು, ಹಾಗೆ ಇದು ಸೇವನೆ ಅಂದ್ರೆ ಅಮೃತವನ್ನ ನಾವು ಸೇವನೆ ಮಾಡಬೇಕು, ಅಮೃತವನ್ನ ದಯಪಾಲಿಸುವಂತ ದಾಸರಲ್ಲಿ ಕೇಳ್ಕೊಂಡಿದ್ದು. ಇನ್ನಾದ್ರೂ ದನಿ ಕೇಳಲಿಲ್ಲವೇ ಅಂದ್ರೆ ನಾನು ನೀನು ಗುರು ನೀಡಿರುವಂತಹ ಗುರುಮಂತ್ರವನ್ನ ನಾನು ಉಪಾಸನೆ ಮಾಡ್ತಿದ್ದೀನಿ, ಅದನ್ನ ಹೇಳ್ಕೋತಾ ಇದ್ದೀನಿ, ಇನ್ನು ಕೇಳಿಸ್ತಿಲ್ವಾ? ನಾನು ಉಪಾಸನೆ ಮಾಡ್ತಿರುವಂತಹ ಮಂತ್ರ ಕೇಳಿಸ್ತಿಲ್ವಾ? ನಾನು ಜಪ ಮಾಡ್ತಿರೋ ಕೇಳಿಸ್ತಿಲ್ವಾ? ಇನ್ನಾದ್ರೂ ದನಿ ಕೇಳಲಿಲ್ಲವೇ ಅಂದ್ರೆ ಬಾಗಿಲು ತೆಗಿ, ಬಾಗಿಲು ತೆಗಿ, ಹಲೋ ಯಾರು ಇದ್ರ ಒಳಗಡೆ ಅಂತ ಕೂಗಿದಲ್ಲ ಅದು. ಅದು ಡೋರ್ ಬೆಲ್ ಸದ್ದಲ್ಲ ಅದು. ಅದು ತನ್ನೊಳಗೆ ಹೇಳ್ಕೊಂತಿರುವಂತಹ ಅದು ಓಂ ನಮೋ Narayana ಆಗಿರ್ Narayana ಆಗಿರ್ಬೋದು, ಇಲ್ಲ ನಮೋ ವಾಸುದೇವಾಯ ಆಗಿರ್ಬೋದು, ಯಾವುದೇ ಗುರುಮಂತ್ರ ಆಗಿರ್ಬಹುದು. ಅಂತಹ ಗುರುಮಂತ್ರವನ್ನ ಪದೇ ಪದೇ ಹೇಳ್ಕೊಳ್ತಾ ಇದ್ದೀನಪ್ಪ, ಜಪದಲ್ಲಿದ್ದೀನಿ, ನಿನ್ನ ಧ್ಯಾನದಲ್ಲೇ ಇದ್ದೀನಿ, ನಿನ್ನ ನಾಮಸ್ಮರಣೆ ಮಾಡ್ತಿದ್ದೀನಿ, ಆ ನಾಮಸ್ಮರಣೆ ನೀನು ಕೇಳಿಸ್ತಿಲ್ವಾ ಅಂತ. ಸೊ ಅತ್ತೆ ಮಾವರ ಸೇವೆ ಅಂದ್ರೆ ಗುರು ಮತ್ತೆ ಲಿಂಗ, ನಾದ ಮತ್ತೆ ಬೆಳಕು, ಇದರ ಸೇವನೆಯಲ್ಲಿ ಅದೇ ನಿಜವಾದ ಸ್ನಾನ. ಭರ್ತನ ಮಾತು ಕೇಳುವುದು ಒಂದು ಸ್ನಾನ. ಯಾರಿದು ಭರ್ತ? ನನ್ನ ಗುರು ಇದ್ದಲ್ಲ ಅವನೇ ಭರ್ತ. ಅವನಿಗಿಂತ ಅದ್ಭುತವಾದ ಭರ್ತ ನಮ್ಗೆ ಇನ್ನೊಬ್ಬ ಇರಕ್ ಸಾಧ್ಯ ಇಲ್ಲ. ಅವನೇ ಅದ್ಭುತವಾದ ಗೆಳೆಯ, ಅವನೇ ಅದ್ಭುತವಾದ ಮಾರ್ಗದರ್ಶಕ, ಅವನೇ ಅದ್ಭುತವಾದ ತಂದೆ, ಎಲ್ಲವೂ ಹೌದು. ಹಾಗೆ ಗುರುವಿನ ಮಾತು ಕೇಳದೆ ಅದ್ಭುತವಾದಂತಹ ಸ್ನಾನ. ಕ್ಷೇತ್ರ ಪಾತ್ರದ ಸಹವಾಸ ಒಂದು ಸ್ನಾನ. ನಾವ್ ಯಾವಾಗ ಅಂತಹ ಗುರು ಮಾರ್ಗದಲ್ಲಿ ನಡೆಯುತ್ತಾ ಸತ್ಸಂಗದಲ್ಲಿರ್ತೀವಿ, ಅದೇ ನಿಜವಾದ ಸ್ನಾನ ಅಂತ ದಾಸರು ಹೇಳ್ತಾರೆ. ಯಾಕಂದ್ರೆ ಒಂದೇ ವೇವ್ಲೆಂತಲ್ಲಿ ಇರ್ತೀವಿ, ಉಪಾಸನೆ ತೊಡಗಿರ್ತೀವಿ, ಅವರಿಂದ ಒಬ್ಬರಿಂದ ಇನ್ನೊಬ್ರು ಆ ಚೈತನ್ಯವನ್ನ ಪಡಿತಾ ಅದೇ ಉನ್ಮಾದದಲ್ಲಿ ಇದ್ಕೊಂಡು ಹೋಗುವಂತಹ ಸತ್ಸಂಗವೇ ಅದ್ಭುತವಾದ ಸ್ನಾನ ಅಂತ ದಾಸರು ಹೇಳ್ತಾ ಇದ್ದಾರೆ. ಪಾರ್ಥ ಸಾರಥಿ ಧ್ಯಾನವೇ ಗಂಗಾ ಸ್ನಾನ. ಪಾರ್ಥ ಸಾರಥಿ krishna, ಕೃಷ್ಣನ ನೆನೆಯೋದೇ ನಿಜವಾದ ಗಂಗಾ ಸ್ನಾನ, ಅವನ ಧ್ಯಾನವೇ, ಕೃಷ್ಣನ ಧ್ಯಾನವೇ ನಿಜವಾದ ಗಂಗಾ ಸ್ನಾನ ಅಂತ ದಾಸರು ಹೇಳ್ತಾರೆ. ವೇದ ಶಾಸ್ತ್ರವನ್ನು ಓದುವುದು ಒಂದು ಸ್ನಾನ. ನಾವೆಲ್ಲ ಗ್ರಂಥಗಳನ್ನು ತಿಳಿಬೇಕು, ಅದೊಂದು ಸ್ನಾನ. ಅದರಿಂದ ನಾವು ಅಜ್ಞಾನವೆನ್ನುವ ಕೊಳೆ ನಮ್ಮಲ್ಲಿ ಏನಿದೆ ಅದು ಹೋಗ್ತಾ ಹೋಗುತ್ತೆ, ನಾವು ಶುಚಿಯಾಗ್ತಾ ಹೋಗ್ತೀವಿ. ಅಜ್ಞಾನದ ಅಜ್ಞಾನದ ಕೊಳೆ ನಮ್ಮಿಂದ ದೂರವಾಗ್ತಾ ಹೋಗುತ್ತೆ. ಭೇದ ಭೇದವ ತಿಳಿದರೊಂದು ಸ್ನಾನ. ಬರೀ ಓದಿದ್ರೆ ಸಾಕಾಗಲ್ಲ, ಅದನ್ನ ತಿಳಿಬೇಕು. ಏನ್ ಹೇಳ್ತಾ ಇದಾರೆ, ಏನ್ ಹೇಳ್ತಾ ಇಲ್ಲ, ಒಂದಕ್ಕಿನ್ನೊಂದು ಯಾಕೆ ವ್ಯತ್ಯಾಸ ಇದೆ, ಒಂದು ಇನ್ನು ಒಳಗಡೆ ಹಾಗಾದ್ರೆ ಭೇದ ಇಲ್ಲದೆ ಅಂತ ವಿಷಯ ಯಾವುದು, ಯಾವುದು ಎರಡಾಗಿದೆ, ಯಾವುದು ಒಂದಾಗಿದೆ ಅಂತ ತಿಳಿತಾ ಹೋಗ್ಬೇಕು ಅಂತ ಅಲ್ಲಿ ದಾಸರು ಹೇಳ್ತಾರೆ. ಒಂದು ಜೀವ ಜೀವಕ್ಕೂ ಭೇದ ಅಂತಾರೆ, ಜಡ ಜಡಕ್ಕೂ ಭೇದ, ಜೀವ ಜಡಕ್ಕೂ ಭೇದ, ಜೀವ ಪರಮಾತ್ಮಕ್ಕೂ ಭೇದ ಅಂದ್ರೆ ಈ ಆತ್ಮ ಪರಮಾತ್ಮ ಅಂತಲ್ಲಿ ಹೇಳಿಲ್ಲ, ಜೀವ ಮತ್ತೆ ಪರಮಾತ್ಮ, ಜೀವ ಜೀವಕ್ಕೂ ಭೇದ ಅಂತ. ಅಂದ್ರೆ ಜೀವ ಅಂದ್ರೆ ಆತ್ಮವು ಯಾವಾಗ ದೇಹದಲ್ಲಿರುತ್ತೋ ಅದು ಜೀವ. ಒಬ್ಬ ಬಡವ ಇರ್ತಾನೆ, ಒಬ್ಬ ಶ್ರೀಮಂತ ಇರ್ತಾನೆ, ಒಬ್ಬ ಆರೋಗ್ಯವಾಗಿರ್ತಾನೆ, ಒಬ್ಬ ಅನಾರೋಗ್ಯದಿಂದ ಬಳಲ್ತಾ ಇರ್ತಾನೆ, ಒಬ್ಬ ಜ್ಞಾನಿ ಇರ್ತಾನೆ, ಒಬ್ಬ ಅಜ್ಞಾನಿ ಇರ್ತಾನೆ. ಹೀಗೆ ಜೀವ ಜೀವಕ್ಕೂ ಭೇದ ಹೊರತು ಆತ್ಮ ಮತ್ತೆ ಆತ್ಮ ಮತ್ತೆ ಆತ್ಮಗಳಲ್ಲಿ ಭೇದ ಇಲ್ಲ, ಜೀವ ಜೀವಕ್ಕೂ ಭೇದ. ಹಾಗೆ ಇದನ್ನ ಸರಿ ತಿಳಿಬೇಕು. ಇಲ್ಲ ಅಂದ್ರೆ ಸುಮ್ಮನೆ ನಮ್ಗೆ ಆ ಮಧ್ವಾಚಾರ್ಯ ಹೇಳಿದರೆ ಅದು ಅರ್ಥವನ್ನು ತಿಳಿದೆ, ಒಳಾರ್ಥವನ್ನು ತಿಳಿದೆ ಸುಮ್ಮನೆ ಮಣಮಣ ಅಂತ ಪಂಚಭೇದಗಳು ಹೇಳಿದರೆ ಪಂಚಭೇದಗಳು ಹೇಳಿದರೆ ತಾರತಮ್ಯ ಹೇಳಿದರೆ ಅಂತ ಹೇಳ್ತಿರ್ತ ಹೇಳ್ಕೊಂಡು ಇಡೀ ಪ್ರಪಂಚ ನಾವು ಇದು ಕೀಳು ಇದು ಮೇಲು, ಇದು ಕೀಳು ಇದು ಮೇಲು, ಯಾವ್ದ್ರಲ್ಲಿ ಇದು ಭೇದ ಇದು ಹೇಳ್ತಿರ್ತೀವಿ. ಭೇದ ಯಾಕೆ ಹೇಳಿದ್ರು ಮಧ್ವಾಚಾರ್ಯರು ಅಂತ ನಾವು ಅರ್ಥ ಮಾಡ್ಕೊಳ್ಳಿ ಅಂದ್ರೆ ತಪ್ಪಾಗತ್ತೆ. ಹಾಗೆ ವೇದಶಾಸ್ತ್ರಗಳನ್ನು ಓದಬೇಕು. ಇವರು ವೈಷ್ಣವ ಪರಂಪರೆಯವರ ಆದ್ರಿಂದ ವ್ಯಾಸರಿಂದ ದೀಕ್ಷೆ ಪಡೆದವರಿಂದ ಮಧ್ವಮತವನ್ನ ಪ್ರಚಾರ ಮಾಡಿದವರಿಂದ ಅವರು ಭೇದ ಭೇದ ಅಂತಾರೆ. ಭೇದವನ್ನು ತಿಳಿ, ಅಭೇದವನ್ನ ತಿಳಿ, ಸುಮ್ಮನೆ ಅದನ್ನ ಗಟ್ಟೊಡಿಬೇಡ ಅಂತ ಪುರಂದರದಾಸರು ಎಚ್ಚರಿಕೆ ನೀಡ್ತಾ ಇದ್ದಾರೆ. ಸಾಧು ಸಜ್ಜನರ ಸಂಘ ಒಂದು ಸ್ನಾನ ಅಂತಹ ಯಾರು ತಿಳಿದಿರ್ತಾರೋ, ವೇದಶಾಸ್ತ್ರವನ್ನ ತಿಳಿದಿರ್ತಾರೋ, ಭೇದ ಅಭೇದವನ್ನ ತಿಳಿದಿರ್ತಾರೋ ಅಂತಹ ಸಾಧು ಸಜ್ಜನರ ಸಂಘ ಮಾಡ್ಬೇಕಂತೆ, ಅದೇ ನಿಜವಾದ ಸ್ನಾನ ಅಂತ ದಾಸರು ಹೇಳ್ತಾರೆ. ಪುರಂದರ ವಿಠ ಪುರಂದರ ವಿಠಲನ ಧ್ಯಾನವೇ ಒಂದು ಗಂಗಾ ಸ್ನಾನ. ಅವರು ಎಲ್ಲೇ ಹೋದ ಕೊನೆಗೆ ಅದು ಇಡೀ ಕೀರ್ತನೆಯಲ್ಲಿ ಭಗವಂತನ ಧ್ಯಾನವೇ ನಿಜವಾದ ಗಂಗಾ ಸ್ನಾನ ಅಂತ ಪದೇ ಪದೇ ಅದರಲ್ಲಿ ದಾಸರು ಹೇಳಿದರೆ. ಅಂತಹ ನಮ್ಮನ್ನು ನಾವು ಬಹಿರಂಗವಾಗಲ್ಲದೆ ಅಂತರ ಅಂತರಂಗದಲ್ಲೂ ಕೂಡ ಅಂತರಂಗ ಶುದ್ಧಿ ಬಹಿರಂಗ ಶುದ್ಧಿ ಎರಡವನ್ನೂ ಮಾಡಿಕೊಳ್ಳುತ್ತಾ ಎಲ್ಲ ರೀತಿಯ ಕಲ್ಮಶಗಳನ್ನು ಕಲ್ಮಶಗಳನ್ನು ನಮ್ಮ ಈ ರೀತಿಯ ಧ್ಯಾನದಿಂದ, ಈ ರೀತಿಯ ನಡವಳಿಕೆಯಿಂದ, ಈ ರೀತಿಯ ಚಿಂತನೆಗಳಿಂದ ನಮ್ಮ ಕಲ್ಮಶಗಳನ್ನ ತೊಳೆದು ಹಾಕುವಂತಹ ಸ್ನಾನ ಮಾಡೋಣ ಅಂತ ಹೇಳ್ತಾ ಮುಂದಿನ ಸಂಚಿಕೆ ಸಿಗ್ತೀನಿ. ನಮಸ್ಕಾರ.